ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ. ಓವರಾಲ್ ಚೆನ್ನಾಗಿದೆ, ಓವರಾಲ್ ಚೆನ್ನಾಗಿದೆ. ಎಲ್ಲಾರು ಎಲ್ಲಾರು ಚೆನ್ನಾಗಿದೆ. ಇಲ್ಲ ಸರ್, ನೋಡ್ಬೇಕು ಅನಿಸುತ್ತೆ.
ಸೂಪರ್ ಇತ್ತು. ಪ್ಲೀಸ್ ಬನ್ನಿ ನೋಡಿ ಮೂವಿನ, ಎಂಜಾಯ್ ಮಾಡಿ, ಸೋಷಿಯಲ್ ಮೆಸೇಜ್ ನ ಅರ್ಥ ಮಾಡ್ಕೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ನೀವು ಚೆನ್ನಾಗಿ ಮಾಡಿಸ್ತೀವಿ ಮೂವಿನ. Hundred percent second part London ಮಾಡಿಸ್ತೀವಿ, ದುಬೈ ಕರ್ಕೊಂಡು ಹೋಗ್ತೀವಿ, ಯು ಎಸ್. ಸೊ ಪ್ಲೀಸ್ ನೀವು ಈ ಮೂವಿ ಚೆನ್ನಾಗಿ ಮಾಡಿಸ್ತೀವಿ. Thank you.
ಇವಾಗ ಅವ್ರು raju James bond ಆಗಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಚಿಕ್ಕಣ್ಣ, ಸಾಧು ಕೋಕಿಲ ಕಾಮಿಡಿ ಅಂತ ತುಂಬಾ ಚ- ಚೆನ್ನಾಗಿದೆ. ಕನ್ನಡ ಪ್ರೇಕ್ಷಕರು ಬಂದ್ರೆ ಫುಲ್ ಒಳ್ಳೆ ಸ್ಟ್ರೆಸ್ ಬಸ್ಟರ್ ಇದು. ಕಾಮಿಡಿ ತುಂಬಾ ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಅಲ್ಲಿ ಎಮೋಷನಲ್ ಎಲಿಮೆಂಟ್ ತುಂಬಾ ಚೆನ್ನಾಗಿದೆ. ಎಲ್ಲ ಇನ್ನು ಕಥೆನೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಸಾಂಗ್ಸ್ ಇದೆ, ಚೆನ್ನಾಗಿದೆ.
Good entertainment movie. So very good Kannada film. So Kannada film should come more and uh, it's a success. But here hero heroine act- action is very good. Story is also good. It is a good entertainment movie.
First half full comedy ಇದೆ, ಸಖತ್ ಮಜಾ ಮಾಡೋದು. ಸೆಕೆಂಡ್ ಹಾಫ್ ಅಲ್ಲಿ ತೋರ್ಸವ್ರು ಹೆಂಗೆ ಬಡವ್ರು ಹೆಂಗೆ ಅಂತ. ಮದರ್ ಸೆಂಟಿಮೆಂಟ್ ಐತೆ, ಎಸ್ಪೆಷಲಿ ಮದರ್ ಸೆಂಟಿಮೆಂಟ್ ಐತೆ. ಆ ಮನೆದು ಬಂದ್ ನೋಡಿ, ಫ್ಯಾಮಿಲಿ ಮಾತ್ರ ಮಸ್ಟ್ ಅಂಡ್ should ಬಂದ್ ನೋಡ್ಬೇಕು. ಸಖತ್ ಐತೆ ಮೂವಿ ಮಾತ್ರ, ಯಾರು ಮಿಸ್ ಮಾಡಬೇಡಿ, ಬಂದ್ ನೋಡಿ.
ಹೇಗಿದೆ ಸಿನಿಮಾ?
ಚೆನ್ನಾಗಿದೆಯಮ್ಮ.
ಏನ್ ಇಷ್ಟ ಆಯ್ತು?
ನಂಗೆ ಹಾಡುಗಳು ತುಂಬಾ ಇಷ್ಟ ಆಯ್ತು. Gurunandan ಆಕ್ಟಿಂಗ್ ಚೆನ್ನಾಗಿದೆ. ಹೋಲ್ ಪಿಕ್ಚರ್ ಇಷ್ಟ ಆಯ್ತು. ಈ ಸೀನು ಆ ಸೀನು.
ತಾಯಿ ಸೆಂಟಿಮೆಂಟ್ ಕೂಡ ತೋರಿಸಿದ್ದಾರೆ ಸಿನಿಮಾದಲ್ಲಿ. ಅದನ್ನ ನೋಡಿ ಏನ್ ಅನ್ಸುತ್ತೆ?
ತುಂಬಾ ಚೆನ್ನಾಗಿದೆ, ಹೇಳಕ್ ಆಗಲ್ಲ, ಚೆನ್ನಾಗಿದೆ.
ನಿಮ್ಗೆ ಏನ್ ಅನಿಸ್ತು ಮದರ್ ಸೆಂಟಿಮೆಂಟ್?
The movie was very nice, it was very entertaining, good comedy, and there is a very nice twist at the end. So you should definitely watch it. It was an excellent movie. Thank you.
Hello, movie ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ, ಬಹಳ ಅರ್ಥಗರ್ಭಿತವಾಗಿದೆ. ಬ್ಯಾಂಕರ್ಸ್ಗೂ ಸತ್ಯಕ್ಕೂ ವಿಚಾರಗಳಿಗೂ ನಡೆಯುವಂತ ಒಂದು ವ್ಯವಹಾರಕ್ಕೂ ಬಹಳ ಒಂದು ಮೀನಿಂಗ್ಫುಲ್ ಇದೆ. ಬಹಳ ಎಂಟರ್ಟೈನ್ಮೆಂಟ್ ಚೆನ್ನಾಗಿ ಕೊಟ್ಟಿದ್ದಾರೆ, ಬಹಳ ಚೆನ್ನಾಗಿ ಓಡುತ್ತೆ.
ಮೂವಿ ಬಹಳ ಚೆನ್ನಾಗಿದೆ. Please go to watch it. It's according to the trends. Humor is amazing. Every all the characters have acted so well. You will just love this movie. Please do come and watch it. Sorry.
Super ಆಗಿತ್ತಂತ ಹೇಳು. ಸೂಪರ್ ಅಂತ ಹೇಳು. ಅಲ್ಲ, ಮಂಜುನಾಥ ದೊಡ್ಡಪ್ಪ ಅಂತ ಹೇಳು. ಮಂಜುನಾಥ ದೊಡ್ಡಪ್ಪ ಪಿಕ್ಚರ್ ತೆಗ್ದಿರೋದು ಸೂಪರ್ ಐತೆ. ಟ್ರೈ ಮಾಡು, ಸೂಪರ್ ಐತೆ.